ನೀರು ಕುಡಿಯುವಾಗ ನಿಂತುಕೊಂಡು ಕುಡಿಯಬಾರದು ಎಂಬ ವಿಚಾರ ಸಾಕಷ್ಟು ಜನರು ಮಾತನಾಡುವುದನ್ನು ಕೂಡ ನೀವು ಗಮನಿಸಿರಬಹುದು. ಇದು ನಿಜವೇ ಅಥವಾ ವೈಜ್ಞಾನಿಕ ಆಧಾರ ಹೊಂದಿದ ವಿಷಯವೇ ಎಂಬುದನ್ನು ನೋಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸಂಪ್ರದಾಯ ಮತ್ತು ವೈಜ್ಞಾನಿಕ ನಿಲುವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಪ್ರದಾಯಗಳು. ಸ್ನೇಹಿತರೆ, ನಮ್ಮ ಹಿರಿಯರು ನಿಂತು ನೀರು ಕುಡಿಯಬಾರದು ಎಂದು ಎಚ್ಚರಿಸುತ್ತಿದ್ದರು. ಇದರ ಹಿಂದೆ ಹಲವು ಕಾರಣಗಳು ಸಂಪ್ರದಾಯ ಮತ್ತು ಆಯುರ್ವೇದದ ಮಾನ್ಯತೆಗಳಿಗೆ ಸಂಬಂಧಿಸಿದೆ. ಆಯುರ್ವೇದದ ಪ್ರಕಾರ ನಿಂತುಕೊಂಡು ನೀರು ಕುಡಿಯುವಾಗ ದೇಹದಲ್ಲಿ ವಾತದೋಷ ಉಂಟಾಗುತ್ತದೆ ಮತ್ತು ಇದು ಜೀರ್ಣಾಂಗದ ಮೇಲೆ ತೊಂದರೆ ಬೀರಬಹುದು ಎಂದು ಹೇಳಲಾಗಿದೆ. ವೈಜ್ಞಾನಿಕ ನಿಲುವು. ವೈಜ್ಞಾನಿಕ ದೃಷ್ಟಿಕೋನದಿಂದ ನಿಂತು ಅಥವಾ ಕುಳಿತು ನೀರು ಕುಡಿಯುವುದರಿಂದ ಶರೀರದಲ್ಲಿ ನೇರವಾಗಿ ತಕ್ಷಣದ ದೀರ್ಘಕಾಲಿಕ ಪರಿಣಾಮಗಳು ಅತಿಯಾಗಿ ಖಚಿತಗೊಂಡಿಲ್ಲ. ಆದರೆ ಕೆಲವು ಅಂಶಗಳನ್ನು ಪರಿಗಣಿಸಬಹುದು. ನಿಂತು ನೀರು ಕುಡಿಯುವಾಗ ಗುರುತ್ವಾಕರ್ಷಣದ ಪರಿಣಾಮದಿಂದ ನೀರು ಹೊಟ್ಟೆಯಲ್ಲಿ ಶಾಂತವಾಗಿ ಜಮೆಯಾಗದೆ ನೇರವಾಗಿ ಜೀರ್ಣಕ್ರಿಯೆಗೆ ಹೋಗುತ್ತದೆ. ಇದು ಹೊಟ್ಟೆಯಲ್ಲಿ ಆಸಿಡಿಟಿ ಅಥವಾ ಅಸಮಾಧಾನಕಾರಿ ಅನಿಸುತ್ತಿರುವಂಥ ದೇಹದ ಪ್ರತಿಕ್ರಿಯೆಗಳಿಗೆ ಕಾರಣವಾಗಬಹುದು. ದೇಹದ ಶಾಖವು ಸಮತೋಲನದಲ್ಲಿಲ್ಲದೇ ಇದ್ದರೆ ಇದು ಕೆಲವರಿಗೆ ಕಿರಿಕಿರಿಯಾಗಬಹುದು. ಕುಳಿತು ನೀರು ಕುಡಿಯುವಾಗ ದೇಹ ರಿಲ್ಯಾಕ್ಸ್ ಸ್ಥಿತಿಯಲ್ಲಿ ಇರುತ್ತದೆ, ಜೀರ್ಣಕ್ರಿಯೆ ಸಾಧಾರಣಗೊಳಿಸಲು ಸಹಾಯವಾಗುತ್ತದೆ. ನೀರಿನ ಹರಿವು ನಿಧಾನವಾಗಿದ್ದು ಅದು ಆಮ್ಲಜಾಲತೆಯನ್ನು ತಡೆದು ದೇಹದ ಶಕ್ತಿ ಸಮತೋಲನವನ್ನು ಕಾಪಾಡುತ್ತದೆ. ಆಯುರ್ವೇದದ ದೃಷ್ಟಿಕೋನ. ಆಯುರ್ವೇದದ ಪ್ರಕಾರ ಕುಳಿತು ನೀರು ಕುಡಿಯುವುದರಿಂದ ದೇಹದಲ್ಲಿ ತ್ರಿದೋಷಗಳ ವಾತ, ಪಿತ್ತ, ಕಫ ಸಮತೋಲನ ಸೃಷ್ಟಿಯಾಗುತ್ತದೆ. ನಿಂತು ಕುಡಿಯುವ ಮೂಲಕ ಈ ಸಮತೋಲನ ಹಾಳಾಗಬಹುದು ಎಂಬುದು ಆಯುರ್ವೇದದ ನಿಲುವು. ನೀರು ಕುಡಿಯುವ ವಿಧಾನ ಮತ್ತು ಕೆಲವು ಮುಖ್ಯ ಅಂಶಗಳು. ನೀರು ಕುಡಿಯುವ ಸಮಯದಲ್ಲಿ ದೇಹದ ಸ್ಥಿತಿಯು ಹಗುರವಾಗಿ ಆರಾಮಕರವಾಗಿರಬೇಕು. ನೀರು ಕುಡಿಯುವ ರೀತಿ ಉತ್ತಮ ಆರೋಗ್ಯಕ್ಕೆ ಹೇಗೆ ಸಹಾಯ ಮಾಡಬಹುದು? ಸಮತೋಲನ. ಕುಳಿತು ನೀರು ಕುಡಿಯುವುದರಿಂದ ದೇಹದ ಅಂಗಾಂಗಗಳು ಸಮತೋಲನದಲ್ಲಿ ಕೆಲಸ ಮಾಡುತ್ತವೆ. ನಿಧಾನವಾಗಿ ಕುಡಿಯಿರಿ. ತಡವಾಗಿ ನೀರನ್ನು ಕುಡಿಯುವುದರಿಂದ ದೇಹದ ಜೀರ್ಣಕ್ರಿಯೆಗೆ ನೆರವಾಗುತ್ತದೆ. ಸಾರಾಂಶ: ನಿಂತು ನೀರು ಕುಡಿಯಬಾರದು ಎಂಬುದು ಸಂಪ್ರದಾಯ ಮತ್ತು ಆಯುರ್ವೇದದ ನಿಲುವಿನಿಂದ ಬಂದಿದೆ. ವೈಜ್ಞಾನಿಕ ದೃಷ್ಟಿಯಿಂದ ಇದು ತೀರಾ ಹಾನಿಕಾರಕ ಎಂದು ದೃಢಪಡಿಸಲು ಸಾಕಷ್ಟು ಸಾಕ್ಷಿಗಳು ಲಭ್ಯವಿಲ್ಲ. ಆದರೂ ಕುಳಿತು ನಿಧಾನವಾಗಿ ನೀರು ಕುಡಿಯುವುದು ದೇಹದ ಸಮತೋಲನಕ್ಕೆ ಮತ್ತು ಆರೋಗ್ಯಕ್ಕೆ ಉತ್ತಮ ಎಂದು ಪರಿಗಣಿಸಬಹುದು. ಅಂತಿಮ ಸಲಹೆ: ಆಯುರ್ವೇದದ ತತ್ವಗಳನ್ನು ಪಾಲಿಸಲು ಕುಳಿತು ನೀರು ಕುಡಿಯಿರಿ. ಇದು ದೇಹದ ಶ್ರೇಯಸ್ಸಿಗೆ ಸಹಕಾರಿಯಾಗಬಹುದು.